Sugreeva Venkateshwara ದೇವಸ್ಥಾನ, ಬಳೆಪೇಟೆ, ಚಿಕ್ಕಪೇಟೆ. ನಾವು ಈ ದೇವಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ವಿ. ಮೇಲುಗಡೆ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡೋದನ್ನು ಕೂಡ ನೋಡಬಹುದು. ಇಲ್ಲಿ ಎದುರುಗಡೆ ನಾವು ಸುಗ್ರೀವನ ಆರು ಅಡಿ ಎತ್ತರ ಇರುವಂತಹ ಒಂದು ವಿಗ್ರಹವನ್ನು ನೋಡ್ತಾ ಇದ್ವಿ. ಇಲ್ಲಿ ದೇವರು ವಿಶಿಷ್ಟವಾಗಿದ್ದು ಎರಡು ಕೋರೆ ಹಲ್ಲುಗಳು ಹೊಂದಿರುವುದನ್ನು ಕೂಡ ನೋಡಬಹುದು. ಪಕ್ಕದಲ್ಲೇ ವಾಲಿಯ ಒಂದು ಆರು ಅಡಿ ಎತ್ತರ ಇರುವಂತಹ ಒಂದು ವಿಗ್ರಹವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ರಾಮಾಯಣದ ಪಾತ್ರಧಾರಿ ಸುಗ್ರೀವನಿಗೆ ಹಾಗೂ ವೆಂಕಟೇಶ್ವರ ಸ್ವಾಮಿಗೆ ಸಮರ್ಪಿಸಲಾಗಿದೆ. ಇದೊಂದು ಅಪರೂಪವಾದಂತಹ ಧಾರ್ಮಿಕ ಕ್ಷೇತ್ರವಾಗಿದೆ. ನಾವು ಗರುಡಗಂಬವನ್ನು ನೋಡ್ತಾ ಇದ್ವಿ ಮತ್ತು ಮುಖ್ಯ ದೇವಾಲಯ ದೇವಾಲಯಗಳನ್ನು ಕೂಡ ಇಲ್ಲಿ ನೋಡ್ತಾ ಇದ್ವಿ. ಮೂರು ಭಾಗಗಳಿರುವಂತಹ ಒಂದು ದೇವಾಲಯ, ಬಾಲರಾಮನ ಸನ್ನಿಧಿ, ಭೂ ನೀಲಾಸಹಿತ ವೆಂಕಟೇಶ್ವರ ಸನ್ನಿಧಿ ಮತ್ತು ಮಹಾಲಕ್ಷ್ಮಿ ಸನ್ನಿಧಿ, ಈ ಮೂರು ದೇವಸ್ಥಾನಗಳನ್ನು ನೋಡ್ತಾ ಇದ್ವಿ. ಇಲ್ಲಿ ವಿಷ್ಣುವಿನ ದಶಾವತಾರವನ್ನು ಕೂಡ ಇಲ್ಲಿ ನಾವು ನೋಡ್ತಾ ಇದ್ವಿ. ಈ ದೇವಸ್ಥಾನವನ್ನು ಶ್ರೀ ಕೆಂಪೇಗೌಡರು ಕಟ್ಟಿಸಿದರೆಂದು ತಿಳಿಯುತ್ತದೆ ಹಾಗೂ ಸುಗ್ರೀವನ ವಿಗ್ರಹ ಕೆಂಪಾಂಬುದಿ ಕೆರೆಯಲ್ಲಿ ಸಿಕ್ಕಿರುವುದಾಗಿಯೂ ತಿಳಿಯುತ್ತದೆ. ಶ್ರೀ ಸುಗ್ರೀವ ವೆಂಕಟೇಶ್ವರ ಇರುವ ದೇವಸ್ಥಾನಗಳು ಭಾರತದಲ್ಲಿಯೇ ಕೆಲವು ಮಾತ್ರ ಇವೆ. ಅದರಲ್ಲಿ ಬೆಂಗಳೂರಿನ ಬಳೆಪೇಟೆಯಲ್ಲಿರುವ ದೇವಸ್ಥಾನವೂ ಕೂಡ ಒಂದು. ಸುಗ್ರೀವ ಮತ್ತು ವೆಂಕಟೇಶ್ವರರ ದೇವಾಲಯಗಳು ಬೇರೆ ಬೇರೆ ಇದ್ದು ಪರಸ್ಪರ ಎದುರು ಬದುರಾಗಿ ಇವೆ. ನಾವು ಈ ದೇವಸ್ಥಾನವನ್ನು ಹುಡುಕಾಡ್ತಾ ಇರಬೇಕಾದ್ರೆ ಆ ಏರಿಯಾದಲ್ಲಿ, ಆ ಜಾಗದಲ್ಲಿ ಸುತ್ತಮುತ್ತಲು ಇರುವಂತಹ ಯಾರಿಗೂ ಕೂಡ ದೇವಸ್ಥಾನ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ಅಂಗಡಿಗಳು, ಸಾಲುಗಳು ಮತ್ತು ಅತ್ಯಂತ ಜನಸಂದಣಿ ತುಂಬಿರುವಂತಹ ಬಳೆಪೇಟೆಯಲ್ಲಿ ಈ ದೇವಸ್ಥಾನ ಮರೆಯಾಗಿ ಬಿಟ್ಟಿದೆ. ಇದು ಹೀಗೆ ಮುಂದುವರೆದ ದೇವಸ್ಥಾನ ಮುಚ್ಚಿ ಹೋಗೋದರಲ್ಲಿ ಸಂದೇಹವೇ ಇಲ್ಲ. ಇಂಥ ಅಪರೂಪವಾದಂತಹ ಪ್ರಾಚೀನ ಕಾಲದ ದೇವಾಲಯವನ್ನು ಉಳಿಸಿಕೊಳ್ಳೋದು ನಮ್ಮೆಲ್ಲರ ಹಿಂದೂಗಳ ಒಂದು ಜವಾಬ್ದಾರಿಯಾಗಿದೆ. ನಾವು ಕೊನೆಗೆ ಹುಡುಕಿಕೊಂಡು ಈ ದೇವಾಲಯಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ವಿಷ್ಣುವಿನ ದಶಾವತಾರ, ನರಸಿಂಹಾವತಾರದ ಒಂದು ವಿಗ್ರಹ ಮತ್ತು ವಿಷ್ಣುವಿನ ಒಂದು ವಿಗ್ರಹ ನೋಡ್ತಾ ಇದ್ವಿ. ಮಹಾಲಕ್ಷ್ಮಿಯ ಒಂದು ವಿಗ್ರಹವನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ಒಂದು ದಂತಕಥೆಯ ಪ್ರಕಾರ ಕೆಂಪಾಂಬುದಿ ಕೆರೆ ಹದಿನಾರನೇ ಶತಮಾನದಲ್ಲಿ ಕೆಂಪೇಗೌಡರು ಕಟ್ಟಿಸಿದರೆಂದು ತಿಳಿಯುತ್ತದೆ. ಇದರಲ್ಲಿ ಸುಗ್ರೀವನ ವಿಗ್ರಹ ನೀರಿನಲ್ಲಿ ಮುಳುಗಿರುವುದನ್ನು ಮುಳುಗಿರುವುದು ಒಬ್ಬ ಭಕ್ತನಿಗೆ ತಿಳಿಯುತ್ತದೆ. ಹಾಗಾಗಿ ಈ ವಿಗ್ರಹವನ್ನು ಮೇಲೆ ತೆಗೆದು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಮಹಾಲಕ್ಷ್ಮಿಯ ಒಂದು ವಿಗ್ರಹವನ್ನು ಕಪ್ಪು ಮಾರ್ಬಲ್ನಲ್ಲಿ ಇಲ್ಲಿ ಕೆತ್ತಿ ಇಡಲಾಗಿದೆ. ಹೀಗೆ ಮಹಾಲಕ್ಷ್ಮಿಯನ್ನು ನೋಡ್ತಾ ನಾವು ಹೋಗ್ಬೋದು. ಇಂಥ ಎಷ್ಟೋ ಅನೇಕ ದೇವಾಲಯ, ಪ್ರಾಚೀನ ದೇವಾಲಯಗಳು ಈ ಬಳೆಪೇಟೆ ಮತ್ತು ಚಿಕ್ಕಪೇಟೆಯಲ್ಲಿ ಮರೆಯಾಗ್ತಾ ಹೋಗ್ತಾ ಇದೆ. ಆ ಜನಸಂದಣಿಯ ಜಾಗದಲ್ಲಿ ಅಂಗಡಿಗಳ ಸಾಲುಗಳು ಈ ದೇವಸ್ಥಾನವನ್ನು ಮರೆ ಮಾಡಿಬಿಟ್ಟಿವೆ. ನಾವಾಗಿ ಹುಡುಕೊಂಡು ಹೋಗಿ ನೋಡಿದ್ರೆ ಮಾತ್ರ ಇಂಥ ದೇವಾಲಯಗಳನ್ನು ಉಳಿಸ್ಕೊಳ್ಬಹುದು. ಇಲ್ಲ ಅಂತಂದರೆ ಮುಂದೆ ಎಂದಾದರೂ ಒಂದು ಸರಿ ಈ ದೇವಾಲಯ ಪೂರ್ತಿ ಮುಚ್ಚಿ ಹೋಗುವಂಥ ಒಂದು ಅಪಾಯ ಕೂಡ ಇಲ್ಲಿ ಇರುತ್ತೆ. ಇಲ್ಲಿ ಆ ದೇವಸ್ಥಾನದ ಒಂದು ಮಾಹಿತಿಗಳನ್ನು ಬರೆದಿಡಲಾಗಿದೆ. ಇದನ್ನು ನೋಡ್ಬೋದು. ಈ ಒಂದು ದೇವಾಲಯ ಅತ್ಯಂತ ವಿಶಿಷ್ಟವಾಗಿದೆ. ಮತ್ತು ಇಲ್ಲಿ ಹಲವಾರು ವಿಗ್ರಹಗಳು ಕೂಡ ಅತ್ಯಂತ ಸುಂದರವಾಗಿ ನಮಗೆ ಕಂಡುಬರ್ತಾ ಇದೆ. ಇಲ್ಲಿ ಮಾರುತಿಯ ಒಂದು ವಿಗ್ರಹನೂ ಕೂಡ ಇಲ್ಲಿ ನಾವು ನೋಡ್ಬೋದು. ನಾವೀಗ ಮುಖ್ಯವಾದಂಥ ಗರ್ಭಗುಡಿನ ಪ್ರವೇಶ ಮಾಡ್ತಾ ಇದ್ವಿ. ಈ ಪೂಜಾ ಸಮಯ ಆದ್ದರಿಂದ ಮುಖ್ಯ ಗರ್ಭಗುಡಿಯನ್ನು ಮುಚ್ಚಲಾಗಿದೆ. ಬೇರೆ ಬೇರೆ ಚಿತ್ರಪಟಗಳನ್ನು ಅಲಂಕಾರ ಮಾಡೋದನ್ನು ಇಲ್ಲಿ ನೋಡ್ಬೋದು. ನಾವೀಗ ಮಹಾಲಕ್ಷ್ಮಿಯ ಸನ್ನಿಧಿಗೆ ಬಂದಿದ್ದೀವಿ. ಇಲ್ಲಿ ಮಹಾಲಕ್ಷ್ಮಿಯನ್ನು ನಾವು ದರ್ಶನ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿ ಬಾಲರಾಮನ ಒಂದು ವಿಗ್ರಹ ಕೂಡ ಇದೆ, ಇದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಈಗ ಮುಖ್ಯ ದೇವರಾದಂತಹ ವೆಂಕಟೇಶ್ವರ ಸ್ವಾಮಿ, ನೀಲಾದೇವಿ, ಭೂದೇವಿ ಇರುವುದನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ಪೂಜೆ ಎಲ್ಲ ಮುಗಿದಿದೆ. ಅತ್ಯಂತ ಸುಂದರವಾದಂತಹ ಒಂದು ವೆಂಕಟರಮಣ ಸ್ವಾಮಿಯ ದೇವಸ್ಥಾನ ನೋಡ್ತಾ ಇದ್ದೀವಿ. ಬಹಳ ಅಂದವಾದಂತಹ ವಿಗ್ರಹಗಳು, ಪ್ರಾಚೀನ ಕಾಲದಂತಹ ಒಂದು ವಿಗ್ರಹಗಳು, ಭಕ್ತಿಯನ್ನು ಮೂಡಿಸುವಂತಹ ವಿಗ್ರಹಗಳು. ಈ ಒಂದು ದೇವಸ್ಥಾನದ ಬಗ್ಗೆ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ, ದೇವಸ್ಥಾನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಒಮ್ಮೆ ಈ ದೇವಾಲಯವನ್ನು ಭೇಟಿ ನೀಡಿ. ನಮಸ್ಕಾರ, ವಂದನೆಗಳು.